ಇದು ನನ್ನ ಮನೆ. ನಾನು ಆರನೇ ತರಗತಿ G M P S ಬಳಗಾನೂರ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇವರು ನನ್ನ ಅಜ್ಜ ಇರ್ಗಂಟಪ್ಪ, ಇವರು ನನ್ನ ಅಜ್ಜಿ ಗೌರಮ್ಮ. ಇವರ ಮುಂದೆ ಒಂದು ಕತೆ ಹೇಳುತ್ತೇನೆ. ಮರ ಮತ್ತು ಹುಲ್ಲು. ನದಿಯ ತೀರದಲ್ಲಿ ಹುಲ್ಲು ಸೊಂಪಾಗಿ ಬೆಳೆದಿತ್ತು. ಪಕ್ಕದಲ್ಲಿ ಮರಗಳು ಎತ್ತರಕ್ಕೆ ಬೆಳೆದಿದ್ದವು. ಒಂದು ಎತ್ತರದ ಮರ ಹುಲ್ಲನ್ನು ನೋಡಿತು. ಜಂಬದಿಂದ ಹೇಳಿತು, ನೋಡು, ನಾನು ಎಷ್ಟು ಎತ್ತರವಾಗಿ ಮತ್ತು ಬಲಶಾಲಿಯಾಗಿ ಬೆಳೆದಿರುವೆ. ನನ್ನ ಮುಂದೆ ನಿನ್ನ ಆಕಾರ ತುಂಬಾ ಚಿಕ್ಕದು ಮತ್ತು ನೀನು ಬಲಹೀನ ಎಂದಿತು. ಈ ಮಾತನ್ನು ಕೇಳಿ ಹುಲ್ಲು ಉತ್ತರಿಸಲಿಲ್ಲ. ನಸುನಕ್ಕು ಸುಮ್ಮನಾಯಿತು. ಮುಂದೆ ಒಂದು ದಿನ ಭಯಂಕರ ಸುಂಟರಗಾಳಿ ಬೀಸಿತು. ಜೋರಾಗಿ ಮಳೆ ಸುರಿಯಿತು. ಮರವು ಮುರಿದು ನೆಲದ ಮೇಲೆ ಬಿದ್ದಿತು. ಆದರೆ ಹುಲ್ಲು ಮಾತ್ರ ತಲೆಬಾಗಿ ನೆಲದ ಮೇಲೆ ನಿಂತಿತು. ಕೆಳಗೆ ಮುರಿದು ಬಿದ್ದ ಮರಕ್ಕೆ ತನ್ನ ಸೊಕ್ಕಿನ ಅರಿವಾಯಿತು. ಎತ್ತರವಾಗಿ ಬೆಳೆದರೂ ವಿನಯದಿಂದ ಬಾಗಬೇಕೆಂಬ ಸತ್ಯ ಅದಕ್ಕೆ ತಿಳಿಯಿತು. ಆದರೆ ಕಾಲ ಮಿಂಚಿ ಹೋಗಿತ್ತು. ನಾವು ಎತ್ತರ, ನೀವು ಕಡಿಮೆ ಎಂದು ಯಾವತ್ತೂ ಹೇಳಬಾರದು. ಭೇದಭಾವ ಮಾಡಬಾರದು. ಎಲ್ಲರೂ ಸಮನಾಗಿಯೇ ಇರಬೇಕು.